ವಾವ್, ಹೀಲ್ಸ್ ಎಷ್ಟು ಚೆನ್ನಾಗಿದೆ. ನಂಗೂ ತಗೋಬೇಕನ್ಸ್ತಾ ಇದೆ. ಈಗಲೇ ಅಮ್ಮನ್ ಕೇಳ್ತೀನಿ ಕೊಡ್ಸು ಅಂತ. ವೇಟ್, ಈಗ ಏನಪ್ಪ ಚಪ್ಪಲಿ ಕೊಡ್ಸು ಅಂದ್ರೆ ಅಮ್ಮನ ರಿಯಾಕ್ಷನ್ ಹೇಗಿರ್ಬೋದು? ಮಮ್ಮಿ ಮಮ್ಮಿ, ಈ ಚಪ್ಪಲಿ ನೋಡಮ್ಮ ಎಷ್ಟು ಚೆನ್ನಾಗಿದೆ, ಪ್ಲೀಸ್ ಕೊಡ್ಸು.
ಎಷ್ಟು ಚಿನ್ನಿ ಇದು?
ಜಸ್ಟ್ 3000 ಅಷ್ಟೇ.
ಅಷ್ಟೇನಾ? ತಗೋ, ನನ್ನ ಮೊಬೈಲಲ್ಲಿ UPI ಇಂದ ಪೇಮೆಂಟ್ ಮಾಡ್ಕೊ. ಅದು ಸಾಲಿಲ್ಲ ಅಂದ್ರೆ ಕ್ಯಾಶ್ ತಗೋ. ಅದು ಸಾಕಾಗ್ಲಿಲ್ಲ ಅಂದ್ರೆ ಕ್ರೆಡಿಟ್ ಕಾರ್ಡ್ ಯೂಸ್ ಮಾಡ್ಕೊ.
ವಾವ್, ಎಷ್ಟು ಲಕ್ಕಿ ನಾನು.
ಒಂದ್ ದಿನಕ್ಕಾದ್ರೂ ಹಂಗ್ ನೋಡ್ಕೊಳ್ಳಿಲ್ಲಮ್ಮ ನಮ್ಮ ಮನೆಯಲ್ಲಿ.
ಏನು ಏನು 3000 ರೂಪಾಯಿ ಚಪ್ಪಲಿನ? ದುಡ್ಡಿನ ಬೆಲೆ ಏನಾದ್ರೂ ಗೊತ್ತಿದ್ಯಾ ನಿನ್ಗೆ? ನಾನೇನ್ ದುಡ್ಡಿನ ಗಿಡ ಹಾಕಿದ್ದೀನ? ದುಡ್ಡೇನ್ ಮೇಲ್ಗಡೆಯಿಂದ ಉದುರುತ್ತಾ? 3000 ರೂಪಾಯಿ ಸಂಪಾದನೆ ಮಾಡೋದು ಎಷ್ಟು ಕಷ್ಟ ಇದೆ ಗೊತ್ತಾ ನಿಮ್ಗೆ? ನಮ್ ಟೈಮಲ್ಲಿ 20 ರೂಪಾಯಿ ಚಪ್ಪಲಿ ಕೊಡ್ಸೋರು, ಅದನ್ನೇ ಹಾಕೊಂಡು ತಿರ್ತಿದ್ವಿ. 250 ರೂಪಾಯಿ ಕೊಟ್ಟು ಚಪ್ಪಲಿ ತಗೊಂಡ್ 2 ವರ್ಷ ಆಯ್ತು, ಸೌದೋಗಿದೆ, ಕಿತ್ತೋಗಿದೆ, ಅದನ್ನೇ ಹೊಲ್ಸ್ಕೊಂಡ್ ನಡೆಸ್ತಾ ಇದ್ದೀನಿ. ನಿನಗೆ 3000 ರೂಪಾಯಿ ಚಪ್ಪಲಿ ಬೇಕಾ? ಇನ್ನೊಂದ್ಸಾರಿ 3000 ರೂಪಾಯಿ 4000 ರೂಪಾಯಿ ಅನ್ಕೊಂಡು ಚಪ್ಪಲಿ ಅಂತ ಕೇಳ್ಕೊಂಡ್ ಬಂದೆ, ಕೈಗೆ ಚಿಕ್ಕಿತ್ ತಗೊಂಡ್ ಹೊಡಿತೀನಿ, ಹೋಗೆ ಇಲ್ಲಿಂದ.
ಅಯ್ಯೋ ಬೇಡಪ್ಪ, ಯಾಕೆ ಬೇಕು ಅಮ್ಮನ್ ಸವಸ? ಚಪ್ಲಿ ಕೊಡ್ಸು ಅಂದ್ರೆ ಚಪ್ಲಿಯಲ್ಲೇ ತಗೊಂಡ್ ಹೊಡೆದ್ ಬಿಡ್ತಾರ ನನ್ನನ್ನ. ಬೇಡವೇ ಬೇಡ.